ಡ್ರೀಮ್ಲ್ಯಾಂಡ್ ಕಾಡಲ್ಲಿ ರಾಕಿ ಎಂಬುವ ಒಂದು ಕಾಗೆ ಜೀವಿಸ್ತಿತ್ತು. ಅದು ಜೀವನವನ್ನು ಜೀವಿಸುವ ವಿಧಾನ ಬೇರೆ ಪಕ್ಷಿಗಳಿಗಿಂತ ತುಂಬಾ ವಿಚಿತ್ರವಾಗಿತ್ತು.
ಮುಟ್ಟಾಳ ಪ್ರಾಣಿಗಳು ದಿನವೂ ಗಂಟೆಗಟ್ಟಲೆ ತುಂಬ ತುಂಬ ಕಷ್ಟಪಟ್ಟು ಅವರ ಆಹಾರವನ್ನು ಅವರು ಮನೆಗೆ ತಗೋ ಬರ್ತಾ ಇರ್ತಾರೆ. ಆವಾಗಲೇ ಅವರಿಗೆ ಆಹಾರ ಸಿಗೋದು. ಆದರೆ ನನ್ನ ಉಪಾಯ ಬೇರೆ.
ಅದು ನೋಡುತ್ತೆ, ಟೀನು ಪಕ್ಷಿ ಅದರ ಕಾಲಲ್ಲಿ ಆಪಲ್ ಅನ್ನು ಎತ್ಕೊಂಡು ಅದು ತುಂಬಾನೇ ಕಷ್ಟ ಪಡ್ತಾ ಅದರ ಗೂಡಿನ್ವರೆಗೂ ಎತ್ಕೊಂಡ್ಬರುತ್ತೆ.
ಅರೆ ಟೀನು ಹಾಕಿ, ನೀನು ಇವತ್ತು ಬರೋದಕ್ಕೆ ಏನಕ್ಕೆ ಇಷ್ಟು ಹೊತ್ತಾಗ್ಬಿಡ್ತು? ನೀನು ಬರ್ತೀಯಾ ಬರ್ತೀಯಾ ಅಂತ ನಾನು ವೇಟ್ ಮಾಡ್ತಾನೆ ಇದ್ದೆ.
ನೀನು ನನ್ನ ಆಹಾರವನ್ನು ಕಳ್ತನ ಮಾಡ್ಬೇಕನ್ಕೊಂಡಿದೀಯಾ? ಅದಕ್ಕೆ ನೀನ್ ನನ್ನ ಹಂಗ್ ನೋಡ್ತಿದೀಯಾ?
ಅರೆ ಅದಲ್ಲ ಅಲ್ಲಪ್ಪ, ನಿಮ್ಮ ತಮ್ಮ ನಿನ್ನ ಗೂಡಿಗೆ ಬಂದಿದ್ನಲ್ಲ, ತುಂಬ ಅಳ್ತಾ ಇದ್ದ.
ಏನು, ನನ್ನ ಅಣ್ಣ ಅಳ್ತಾ ಬಂದ? ಅವ್ನ್ ಯಾಕೆ ಅಳ್ತಾ ಇದ್ದ ಅಂತ ನೀನ್ ಕೇಳೇ ಇಲ್ವಾ?
ಅರೆ ನಾನು ತುಂಬ ಪ್ರಯತ್ನ ಪಟ್ಟೆ. ಆವಾಗ ಅವನು ಹೇಳ್ದ, ನಿಮ್ಮ ಮಮ್ಮಿ ಎರಡು ರಕ್ಕೆ ಕಟ್ಟಾಗ್ಬಿಟ್ಟಿದಂತೆ, ಅವರು ಈಗ ಕೊನೆ ಕ್ಷಣದಲ್ಲಿದ್ದಾರಂತೆ.
ಏನ್ ಹೇಳ್ತಿದ್ಯಾ ನೀನು? ನನ್ನ ಅಮ್ಮ ಸಾಯೋ ಸ್ಥಿತಿಯಲ್ಲಿದ್ದಾರಾ? ಅದನ್ನ ಕೇಳಿ ಟೀನು ಪಕ್ಷಿಗೆ ತುಂಬಾನೇ ಬೇಜಾರಾಗತ್ತೆ. ಮತ್ತೆ ಅದು ಅಳಕ್ಕೆ ಶುರು ಮಾಡುತ್ತೆ. ಜಟ್ಪಟ್ ಅಂತ ಅಲ್ಲಿಂದ ಹಾರ್ಬಿಡುತ್ತೆ.
<laughs> ಇದಕ್ಕೆ ಹೇಳೋದು ಬುದ್ಧಿಶಾಲಿತನದಿಂದ ಹಾಗೆ ಆಹಾರವನ್ನು ಹುಡ್ಕೋದಂತೆ.
ಹಂಗಂತ ಹೇಳಿ ಅದು ಸಂತೋಷವಾಗಿ ಟೀನು ಪಕ್ಷಿಯ ಗೂಡತ್ರ ಹೋಗಿ ತುಂಬಾ ಸಂತೋಷವಾಗಿ ಆಪಲ್ನ ಎಂಜಾಯ್ ಮಾಡ್ತಾ ತಿನ್ನುತ್ತೆ.
ವಾವ್, ತುಂಬ ಚೆನ್ನಾಗಿದೆ. ಕಷ್ಟಪಟ್ಟು ತಿಂದರೆ ಎಷ್ಟು ಮಜಾ ನನಗೆ ಸಿಗ್ತಾನೆ ಇರಲಿಲ್ಲಪ್ಪ. <laughs>
ಅರ್ಧ ಆಪಲ್ನ ಮಜಾ ಮಾಡಿ ತಿನ್ನುತ್ತೆ. ಆಮೇಲೆ ಇನ್ನೂ ಅರ್ಧ ಆಪಲ್ನ ಕೆಳಗಡೆ ಬಿಸಾಕುತ್ತೆ.
ಹಾಂ, ಚೆನ್ನಾಗಿ ತಿಂದಾಯ್ತು. ಸ್ವಲ್ಪ ಹೊತ್ತು ನಾವು ಗಮ್ಮತ್ ಮಾಡೋಣ.
ಹಂಗಂತೇಳಿ ಅದು ಹಾರ್ತಾ ಹೋಗ್ಬಿಡುತ್ತೆ. ಈ ರೀತಿ ಅದು ಅದರ ಕೆಟ್ಟ ಬುದ್ಧಿಯಿಂದ ಎಲ್ಲಾ ಜಂತುಗಳನ್ನ ಗಮನಿಸ್ತಾ ಇತ್ತು. ಅದೇ ಕಾಡಲ್ಲಿ ತುಂಬಾನೇ ಕಷ್ಟಪಡುವ ಒಂದು ಇರುವೆ ಇತ್ತು. ಅದೇ ಸಮಯದಲ್ಲಿ ಇನ್ನೊಂದ್ ಕಡೆ ಕಾಗೆ ಒಂದು ಮರದ ಮೇಲೆ ಕುತ್ಕೊಂಡು ಮನ್ಸಲ್ಲೇ ನಗ್ತಾ ನಗ್ತಾ ಆ ಇರುವೆಯನ್ನು ನೋಡ್ತಾ ಇರುತ್ತೆ. ಓಫ್, ಈ ಚೆನ್ನ ಎಷ್ಟು ದೊಡ್ಡದಾಗಿದೆ, ತುಂಬಾ ಭಾರ ಆಗ್ತಿದೆ. ಇದನ್ನ ಇಲ್ಲಿವರೆಗೂ ಎತ್ಕೊಂಬರಕ್ಕೆ ನಂಗೆ ತುಂಬಾ ಸುಸ್ತಾಗ್ಬಿಡ್ತು. ಇರುವೆ ಆ ಚೆನ್ನನ ಸ್ವಲ್ಪ ತಿನ್ನುತ್ತೆ. ಈಗ ಚೆನ್ನೈನ ಭಾರ ಸ್ವಲ್ಪ ಕಡಿಮೆ ಆಗಿರುತ್ತೆ. ಆಮೇಲೆ ಅದು ಮತ್ತೆ ಅದರ ಚೆನ್ನನ ಎತ್ಕೊಂಡು ಗುಹೆ ಕಡೆಗೆ ಹೋಗುತ್ತೆ.
ಅರೆ ಅರೆ ಚಿಂಟಿ ತಂಗಿ, ನೀವು ಏನು ಮಾಡ್ತಾ ಇದ್ದೀರಾ? ನೀವು ಹೊಟ್ಟೆ ತುಂಬ ಊಟ ಮಾಡಾಯ್ತಲ್ಲ, ಉಳಿದಿರೋ ಧಾನ್ಯವನ್ನು ನೀವು ಎಲ್ಲಿ ತಗೊಂಡು ಹೋಗ್ತಾ ಇದ್ದೀರಾ?
ನಾನು ದಿನ ಅರ್ಧ ಆಹಾರ ತಿಂದು ಅರ್ಧ ಆಹಾರ ನನ್ನ ಮನೇಲಿಡ್ತೀನಿ, ಅದೇ ಈ ಗುಹೆಯಲ್ಲಿ.
ಅರೆ ಇದೆಲ್ಲ ಮುಟ್ಟಾಳ್ತನ. ಅರ್ಧ ತಿಂದು ಅರ್ಧ ಇಡೋದ್ರಿಂದ ಯಾವುದೇ ಉಪಾಯವಿಲ್ಲ. ಅದನ್ನು ಉತ್ಕೊಂಡು ಮನೆ ತನಕ ಬರೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ ನಿಮಗೆ.
ಹೌದು, ನಾವು ನಾಳೆಗೋಸ್ಕರ ಸ್ವಲ್ಪ ಏನಾದ್ರೂ ಸೇವಿಂಗ್ ಮಾಡ್ಲೇಬೇಕಲ್ವಾ?
ನಾಳೆ ಏನಾದ್ರೂ ಸಮಸ್ಯೆ ಬಂದು ನನ್ ಕೈಯಲ್ಲಿ ಆಹಾರ ತರಕ್ಕೆ ಹೋಗಕ್ಕಾಗಿಲ್ಲ ಅಂದ್ರೆ ಆಗ ನಾನೇನ್ ಮಾಡ್ಲಿ?
ನಿನ್ನ ಯೋಚನೆ ಸರಿನೇ ಇಲ್ಲಪ್ಪ. ಈಗ ಫ್ರೆಶ್ ಆಗಿರುತ್ತೆ, ಚೆನ್ನಾಗಿ ತಿಂದು ಉಳ್ದಿರೋದನ್ನ ಬಿಸಾಕ್ಬಿಡು.
ಹಂಗಂತೇಳಿ ಅದು ಅಲ್ಲಿಂದ ಹೋಗ್ಬಿಡುತ್ತೆ. ಇದೇ ರೀತಿ ಸ್ವಲ್ಪ ಕಾಲ ಕಳೆದು ಹೋಗುತ್ತೆ ಮತ್ತು ಮಳೆಗಾಲ ಬರುತ್ತೆ. ಮತ್ತೆ ತುಂಬಾ ದೊಡ್ಡ ತೂಫಾನೊಂದು ಬರುತ್ತೆ. ದೊಡ್ಡ ದೊಡ್ಡ ಮರಗಳೆಲ್ಲ ಬಿದ್ದು ಹೋಗುತ್ತೆ. ತುಂಬಾ ಸ್ಟ್ರಾಂಗ್ ಆಗಿ ಮತ್ತು ದಪ್ಪವಾಗಿರುವ ಮರಗಳು ಮಾತ್ರ ಹೊಳ್ಕೋತವೆ. ಕಾಗೆ ಅದರ ಗೂಡಲ್ಲಿ ತುಂಬಾ ಆರಾಮಾಗಿ ನಿದ್ದೆ ಮಾಡ್ತಿರುತ್ತೆ.
ಏನು ತಂಗಾಳಿ ಬೀಸ್ತಾ ಇದೆ. ಹೀಗೆ ನಾನು ಮಲ್ಕೊಂಡೇ ಇರಬೇಕು. ನನ್ನ ಬಾಯಲ್ಲಿ ತಗೊಂಬಂದು ಎಲ್ಲರೂ ಹಣನ ಹಾಕ್ತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ. <laughs>
ತುಂಬಾ ಜೋರಾಗಿ ಒಂದು ಗಾಳಿ ಬರುತ್ತೆ. ಆಗ ಗೂಡಿನ ಜೊತೆಗೆ ಅದು ಕೆಳಗಡೆ ಬಿದ್ದೋಗುತ್ತೆ. ಮತ್ತೆ ಅದು ಕೂಡ ಭೂಮಿ ಮೇಲೆ ದಡಾಮ್ ಅಂತ ಬೀಳುತ್ತೆ.
ಅಯ್ಯೋ ದೇವ್ರೇ, ಮಳೆ ಬರ್ತಾ ಇದೆ, ಅದು ಸಿಡ್ಲು ಜೊತೆ ನಂಗೆ ಗೊತ್ತೇ ಆಗಿಲ್ಲ.
ಅದು ನೋಡುತ್ತೆ, ಅದರ ಗೂಡು ಕೂಡ ನೀರಲ್ಲಿ ಹೊಡ್ಕೊಂಡೋಗುತ್ತೆ. ಮತ್ತೆ ಬೇರೆ ಪಕ್ಷಿಗಳ ಗೂಡುಗಳು ಕೂಡ ಹೊಡ್ಕೊಂಡೋಗ್ತಿರೋದು ನೋಡುತ್ತೆ.
ಏನಿದು, ಇದ್ರ ಬಗ್ಗೆ ನನಗೆ ಯೋಚನೆ ಕೂಡ ಮಾಡಿಲ್ವೇ?
ಈಗ ಅದಕ್ಕೆ ಆ ಜೋರ್ ಮಳೆಯಲ್ಲಿ ಹಾರಕ್ಕೆ ಕೂಡ ಆಗ್ತಾ ಇಲ್ಲ. ಜೋರಾಗಿ ಬರ್ತಿರುವ ಗಾಳಿ ಅದನ್ನ ಹಾರಕ್ಕೆ ಬಿಡ್ತಿರ್ಲಿಲ್ಲ, ಮತ್ತೆ ಅದನ್ನ ಹಿಂದೆ ತಳ್ತಾ ಇತ್ತು.
ಈಗ ನಾನು ಯಾರ ಹತ್ರನಾದ್ರೂ ಸಹಾಯ ಕೇಳಲೇಬೇಕು.
ಹಂಗಂತ ಯೋಚನೆ ಮಾಡಿ ಅದು ಟೀನು ಪಕ್ಷಿ ಹತ್ರ ಹೋಗುತ್ತೆ. ಅದು ಅವ್ರ ಅಣ್ಣನ ಕಟ್ಟಿಗೆಯ ಮನೆಯಲ್ಲಿ ಜೀವಿಸ್ತಿತ್ತು.
ಟೀನು ಹಕ್ಕಿ, ಅರೆ ಟೀನು ಹಕ್ಕಿ,
ಅದರ ಮಾತು ಕೇಳಿ ಟೀನು ಬಾಗಿಲ್ ತೆಗೆದು ಆಚೆ ಬರುತ್ತೆ.
ಟೀನು, ನನ್ನ ನಿಮ್ಮ ಮನೆ ಒಳಗೆ ಸ್ವಲ್ಪ ಬಿಟ್ಕೋ, ನನ್ನ ಗೂಡೆಲ್ಲ ತೇಳ್ಕೊಂಡೋಗ್ಬಿಡ್ತಾ. ಅದು ಮಾತ್ರ ಅಲ್ಲದೆ ನನಗೆ ಹುಷಾರಿಲ್ಲ,
ಓ, ಯಾವ ಮುಖ ಇಟ್ಕೊಂಡ್ ನೀನ್ ನನ್ನ ಬಂದೀಗ ಸಹಾಯ ಕೇಳ್ತಾ ಇದ್ಯಾ ಹೇಳು?
ನಾನು ನಾನು ಕಷ್ಟದಲ್ಲಿದ್ದೀನಿ,
ನನ್ನ ತಾಯಿಯ ರೆಕ್ಕೆ ಹೊಡೆದೋಗಿದೆ ಅಂತ ಅವತ್ ನೀನ್ ಎಷ್ಟು ದೊಡ್ಡ ಸುಳ್ಳು ಹೇಳ್ದೆ. ನಾನು ಎಷ್ಟು ಭಯಪಟ್ಟೆ ಗೊತ್ತಾ? ತುಂಬಾ ಹಸಿವಿನಲ್ಲಿದ್ದೆ, ಹಾಗೆ ಹಾರ್ಕೊಂಡು ಹೋದೆ. ಈಗ ನಿನಗ್ ಚೆನ್ನಾಗ್ ಅರ್ಥ ಆಗತ್ತೆ, ಹಸಿವಿನಲ್ಲಿರೋರ್ನ ಮೋಸ ಮಾಡೋದು, ಕಷ್ಟಪಟ್ಟು ತಿನ್ನೋದು ಎಷ್ಟು ಕಷ್ಟ ಅಂತ ಅರ್ಥ ಮಾಡ್ಕೋ. ಹಂಗಂತ ಹೇಳಿ ಅದು ಮುಖದ ಮೇಲೆನೆ ಬಾಗಿಲು ಮುಚ್ಚಿಬಿಡುತ್ತೆ. ಆಗ ಕಾಗೆಗೆ ಅದು ಮಾಡಿದ ತಪ್ಪು ಅಂತ ಅರ್ಥ ಆಗುತ್ತೆ.
ನನ್ನ ಸಮಯ ಕೂಡ ಸರಿಯಿಲ್ಲ, ನಾನು ಕೂಡ ಸರಿಯಿಲ್ಲ, ಅದಕ್ಕೆ ಯಾರು ನನಗೆ ಸಹಾಯನ ಮಾಡ್ತಾ ಇಲ್ಲ.
ಹಂಗಂತ ಯೋಚನೆ ಮಾಡಿ ಅದು ಅಲ್ಲಿಂದ ಹೋಗ್ಬಿಡುತ್ತೆ. ಅದು ನೋಡುತ್ತೆ, ಅದೇ ಇರುವೆ ಅದರ ಮನೆ ಮುಂದೆ ನಿಂತ್ಕೊಂಡಿರುತ್ತೆ. ಮತ್ತೆ ಅದರ ಕೈಯಲ್ಲಿ ಒಂದು ಎಲೆ ಇರುತ್ತೆ.
ಅರೆ ಚಿಂಟಿ, ನೀನು ಏನು ಮಾಡ್ತಾ ಇದೀಯಾ?
ಗುಹೆಯಲ್ಲಿರುವ ನನ್ನ ಮನೆಯಲ್ಲಿ ನಾನು ತುಂಬಾ ತಿಂಗಳಿಂದ ಕೂಡಿಟ್ಟಿರುವ ಆಹಾರ ಇದೆ. ಈ ನೀರು ಗುಹೆ ಒಳಗಡೆ ಹೋಗುತ್ತಾ ಅಂತ ಅನ್ಸುತ್ತೆ. ಅದ್ರಿಂದ ನಾನು ಈ ಎಲೆಯ ಸಹಾಯದಿಂದ ನೀರು ಒಳಗಡೆ ಹೋಗದೆ ಇರೋದಂಗೆ ನೋಡ್ಕೋತಿದ್ದೀನಿ.
ನಾನು ಕೂಡ ನಿನ್ನ ಗುಹೆಯಲ್ಲಿ ಇರ್ಬೋದಾ ಚೀಟಿ?
ಖಂಡಿತ ನನ್ ಜೊತೆ ನೀವಿರ್ಬೋದು ರಾಕಿ ಅಣ್ಣ. ನನ್ನ ಮನೆಯಲ್ಲಿ ನಾನು ತುಂಬಾ ತಿಂಗಳು ಕೂಡಿಕ್ಕಿರುವ ಆಹಾರ ಇದೆ. ಅದ್ರಿಂದ ನಾವಿಬ್ರು ಎಲ್ಲೂ ಹೋಗದೆ ಸ್ವಲ್ಪ ದಿನ ಆರಾಮಾಗಿ ಕುತ್ಕೊಂಡು ಊಟ ಮಾಡ್ಬೋದು.
ನಾನಂತೂ ಈ ತೂಫಾನು ನಿಲ್ಲೋವರೆಗೂ ಈ ನೀರು ನನ್ನ ಮನೆಯೊಳಗಡೆ ಹೋಗದೆ ಇರೋಂಗೆ ನಾನು ನೋಡ್ಕೋತೀನಿ. ಇರುವೆ ಹೇಳಿದ ಮಾತು ಕೇಳಿದ ತಕ್ಷಣ ಕಾಗೆಗೆ ಮನಸ್ಸೇ ಒಡ್ದೋಗುತ್ತೆ.
ನಾನು ನಿಂಗೆ ಒಂದು ಧಾನ್ಯವನ್ನು ಎತ್ತದು ಕೂಡ ಸಹಾಯ ಮಾಡಲೇ ಇಲ್ಲ. ಆದರೆ ನೀನು ಒಂದು ತಿಂಗಳು ತಿನ್ನೋದಕ್ಕೋಸ್ಕರ ಒಟ್ಟು ಮಾಡಿರೋ ಆ ಧಾನ್ಯವನ್ನು ನಂಗೋಸ್ಕರ ಕೊಡ್ತಾ ಇದೀಯಾ?
ಬೇರೆ ಏನ್ ಮಾಡೋದು ರಾಕಿ ಅಣ್ಣ? ಕಷ್ಟದಲ್ಲಿ ಯಾರಿಗಾದ್ರೂ ಸಹಾಯ ಆಗ್ಲಿ ಅಂತಾನೆ ಅಲ್ವಾ ಅದನ್ನ ಕೂಡಿಕ್ಕಿರೋದು. ನಾನ್ ತಿಂದಿಲ್ಲ ಅಂದ್ರೆ ಏನು, ಬೇರೆ ಯಾರಾದ್ರೂ ತಿಂತಾರೆ.
ನಿನ್ನ ಈ ಧೈರ್ಯ, ಒಳ್ಳೆ ಮನಸ್ಸನ್ನು ನೋಡಿ ನಾನು ಕೂಡ ಶ್ರಮ ಪಡಬೇಕು ಅಂತ ಅನ್ನಿಸ್ತಾ ಇದೆ. ಈಗ ನೋಡು ನಾ ಏನು ಮಾಡ್ತೀನಿ ಅಂತ.
ಮತ್ತೆ ಆ ಕಾಗೆ ಅಲ್ಲಿಂದ ಹೋಗಿ ಬಾಯಲ್ಲಿ ಒಂದು ಕಲ್ಲನ್ನು ಎತ್ಕೊಂಡು ಬರುತ್ತೆ. ಮತ್ತೆ ಅದು ಆ ಇರುವೆಯ ಮುಂದೆ ಹಾಕಿ ಮತ್ತೆ ಹಾರ್ಕೊಂಡು ಅಲ್ಲಿಂದ ಹೋಗುತ್ತೆ. ಮತ್ತೆ ಆ ಕಾಗೆ ಹೋಗಿ ಇನ್ನೊಂದು ಕಲ್ಲನ್ನು ಎತ್ಕೊಂಡು ಇರುವೆ ಮುಂದೆ ಬಂದು ಹಾಕತ್ತೆ. ಈ ರೀತಿ ಅದು ತುಂಬಾ ಹೊತ್ತು ಕಷ್ಟಪಡುತ್ತೆ. ಇರುವೆ ಎಲೆ ಇಟ್ಕೊಂಡು ನಿಂತ್ಕೊಂಡಿರುವ ಜಾಗದಲ್ಲಿ ಅಲ್ಲಿ ತುಂಬಾ ಕಲ್ಲುಗಳನ್ನ ಎತ್ಕೊಂಡ್ಬಂದ್ ಹಾಕತ್ತೆ. ಅದೊಂದು ದೊಡ್ಡ ಗೋಡೆ ತರ ಆಗ್ಬಿಡುತ್ತೆ ಮತ್ತೆ ನೀರು ಅಲ್ಲಿಂದ ಬೇರೆ ದಾರಿಯಲ್ಲಿ ಹೋಗಕ್ಕೆ ಶುರು ಮಾಡುತ್ತೆ. ಅರೇ ವಾ ಕಾಗೆ ಅಣ್ಣ, ನೀನು ನಿಜವಾಗ್ಲೂ ದೊಡ್ಡ ಗೋಡೆ ಕಟ್ಬಿಟ್ಟೆ. ಇನ್ಮೇಲೆ ಯಾವಾಗ್ಲೂ ಈ ಗುಹೆ ಒಳಗಡೆ ಆ ನೀರು ಬರಕ್ ಸಾಧ್ಯನೇ ಇಲ್ಲ. ಅದನ್ನ ಕೇಳಿ ಕಾಗೆ ತುಂಬಾನೇ ಸಂತೋಷ ಪಡತ್ತೆ. ಆಮೇಲೆ ಅವರಿಬ್ರು ಸೇರ್ಕೊಂಡು ಆ ಗುಹೆ ಒಳಗಡೆ ಹೋಗ್ತಾರೆ ಮತ್ತೆ ತಿನ್ನಕ್ ಶುರು ಮಾಡ್ತಾರೆ.
ತುಂಬ ಚೆನ್ನಾಗಿದೆ. ಶ್ರಮಪಟ್ಟು ತಿಂದಿಲ್ಲ ಅಂದರೆ ಈ ಆಹಾರದಲ್ಲಿ ರುಚಿನೇ ಬರ್ತಾ ಇರಲಿಲ್ಲ.
ಕಾಗೆ ಅಂತೂ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಳ್ಳುತ್ತೆ, ಖಂಡಿತ ಕಷ್ಟ ಪಡ್ಲೇಬೇಕು ಅಂತ, ಮತ್ತೆ ಖಂಡಿತ ಬೇರೆಯವ್ರಿಗೆ ಸಹಾಯ ಮಾಡ್ಲೇಬೇಕು ಅಂತ. ಅದ್ರಿಂದ ಕಷ್ಟಕಾಲದಲ್ಲಿ ನಾವು ಒಬ್ರೇ ಇರ್ಬೇಕು ಅಂತ ಏನೂ ಇರೋದಿಲ್ಲ.